ಬರ್ತಾನೆ ಇರುತ್ತದು. ಮಗಂಗೆ ಹೇಳಿರ್ತಾರೆ, ನೀನ್ ನಮ್ಮ ಕುಲದೀಪಕ, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಇದ್ ಮಾಡ್ಬೇಕು, ನಮ್ಮ ಮನೆ ಹೆಸರು ಬೆಳಗ್ಬೇಕು, 100 ತಗೋಬೇಕು ಅಂತೆಲ್ಲ ಹೇಳಿರ್ತಾರೆ. ರಿಸಲ್ಟ್ ಬರುತ್ತೆ. ಹುಡುಗ ಪಾಪ ಚೆನ್ನಾಗೇ ಮಾಡಿದ್ದೀನಿ ಅಂತ ಹೇಳಿರ್ತಾನೆ. ಯಾವುದೋ ಒಂದೋ ಎರಡೋ ಸಬ್ಜೆಕ್ಟಲ್ಲಿ ಫೇಲ್ ಆಗ್ಬಿಟ್ಟಿರ್ತಾನೆ. ಮಾರ್ಕ್ಸ್ ಕಾರ್ಡ್ ನೋಡ್ತಾನೆ, ಮನೆಗೆ ಬರ್ತಾನೆ, ಅದೆಲ್ಲ ನೆನೆಸ್ಕೋತಾನೆ, ಕುಲದೀಪಕ ಅದು ಇದು ಅಂತೆಲ್ಲ. ರೂಮ್ಗೆ ಹೋಗ್ತಾನೆ, ತಕ್ಷಣ ಒಂದು ನೇಣು ಹಾಕೊಂಡು ಸತ್ತೋಗ್ತಾನೆ. ಇಂಪಲ್ಸಿವ್. ಇದು ಆ ಥರದ ಕೇಸ್ ಆಗಲ್ಲ. ಇಂಜಿನಿಯರ್ಡ್ ಕ್ರೈಮು. 15ನೇ ತಾರೀಕು ಟ್ರಯಲ್ ನೋಡಿದ್ದಾನೆ ಮೋಟರ್ ಬೈಕ್ ತಗೊಂಡು. 16ನೇ ತಾರೀಕು ಅವತ್ತು ಗ್ರಾಚಾರ ಮೋಟರ್ ಬೈಕ್ ಕೆಟ್ಟೋಗುತ್ತೆ, ಇವಳಿಗೊಂದಿನ ಎಕ್ಸ್ಟ್ರಾ ಆಯಸ್ ಸಿಕ್ತು. 16ನೇ ತಾರೀಕು ಬರ್ತಾನೆ, ಚಿನ್ನ ರನ್ನ ಅಂತ ಮಾತಾಡಿಸ್ತಾನೆ, ಸ್ಕೂಟಿ ತರ್ತಾನೆ, ಇನ್ನೊಬ್ರದ್ದು ಯಾರ್ದೋ ಹೋಂಡಾ ಆಕ್ಟಿವಾ ತರ್ತಾನೆ, ಅದ್ರಲ್ಲಿ ಕರ್ಕೊಂಡು ಹೋಗ್ತಾನೆ, ನಿರ್ಜನ ಪ್ರದೇಶ ಕರ್ಕೊಂಡು ಹೋಗ್ತಾನೆ, ಬೆಟ್ಟಕ್ಕೆ ಹೋಗೋಣ ಅಂತ ಹೇಳ್ತಾನೆ. ಅವಳನ್ನ ಕಾಲುವೆ ಹತ್ರ ಬಂದ್ರೆ ಕಷ್ಟ ಆಗುತ್ತೆ, ಉಪಾಯ ಮಾಡ್ತಾನೆ, ಕೈಕಾಲು ತೊಳ್ಕೊಂಡು ಹೋಗೋಣ ಅಂತ. ಆಸೆ ಹೆಣ್ಮಕ್ಳಿಗೆ, ಇವತ್ತು ಸರಿ ಹೋಗ್ಬೋದು ನನ್ನ ಗಂಡ, ನಾಳೆ ಸರಿ ಹೋಗ್ಬೋದು, ಬೆಟ್ಟಕ್ಕೆ ಹೋಗೋಣ, ದೇವ್ರು ನೋಡೋಣ, ಕೇಳ್ಕೊಳ್ಳೋಣ, ಒಳ್ಳೆ ಬುದ್ಧಿ ಬಂತೋ ಏನೋ, ಆಸೆ ಪಾಪ ಹೋಗುತ್ತೆ. ಅಲ್ಲಿ ಕೂತ್ಕೊಂಡು ಕಾಲು ತೊಳ್ಕೊಳ್ಳುವಾಗ ದಬ್ಬಿಡ್ತಾನಲ್ಲ, ಡರ್ಟಿ ಮೈಂಡ್ ಅಲ್ವಾ? ಅಲ್ಲ, ಯೋಚನೆ ಮಾಡಿ ನೀವು, ನಮ್ಗೆ ಗೊತ್ತಿಲ್ಲ. See, court is at this time is required to reconstruct the crime scene and step into the shoes and then see circumstantial evidence. Recovery of a dead body at the instance of the accused. ಆಯ್ತಲ್ಲ, ಅದು ಸಿಗ್ದಲ್ನೇ ಇತ್ತು ಅಂತ ಇಟ್ಕೊಳ್ಳಿ, ಹರಿಯೋ ನೀರಲ್ಲಿ ಹೋಗ್ಬಿಡ್ತಿತ್ತು ಅಂತ ಇಟ್ಕೊಳ್ಳಿ. It was a case of corpus delicti ಅಂತ, ಇನ್ಕಂಪ್ಲೀಟ್ ಕ್ರೈಮ್ ಅಂತ. ತುಂಬಾ ಜನ ಹೇಳ್ತಾರೆ non tracing of the dead body is the corpus delicti ಅಂತ. ನೋ, that is part ಅಷ್ಟೇನೆ. Corpus delicti actually means an incomplete crime ಅಂತ. ಅವರು ಬದುಕಿದಾರೋ ಸತ್ತಿದಾರೋ ಏನ್ guarantee? Had a occasion to deal with that one such case. Charge was that ಯಾರಿಗೋ ಒಬ್ಬ ಡಾಕ್ಟರ್ಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಅವ್ರ ತಂಗಿನ, ಅಕ್ಯೂಸ್ಡ್ ತಂಗಿನ. ಅವನು ಇದೇ ಥರ bride burning 304B ಆಗುತ್ತೆ, ಕೇಸ್ ಅಕ್ವಿಟ್ ಆಗ್ಬಿಡುತ್ತೆ. So this boy brother wanted to take revenge. ಅವನ ಎಲ್ಲೋ ಕ್ಲಿನಿಕಲ್ಲಿ ಇರ್ತಾನೆ, ಯಾರಿಗೋ ಹುಷಾರಿಲ್ಲ ಅಂತ ಬೇರೆ ಯಾರನ್ನ ಕರ್ಸ್ಬಿಟ್ಟು ಒಂದು ಮೋಟರ್ ಬೈಕ್ ಮೇಲೆ ಬನ್ನಿ ಡಾಕ್ಟ್ರೆ ಅಂತ ಕರ್ಕೊಂಡು ಹೋಗ್ತಾರೆ. ಅವನು ಪಾಪ ಕ್ಲಿನಿಕ್ ಬಿಟ್ಬಿಟ್ಟು ಪಕ್ಕದಲ್ಲಿರೋ ಮೆಡಿಕಲ್ ಸ್ಟೋರ್ಗೆ ಹೇಳ್ಬಿಟ್ಟು ನೋಡ್ಕೊತಾ ಇರು ಬರ್ತೀನಿ, ಯಾರೋ ಪೇಷಂಟ್ ಇದೆ ಅಂತ ಕಿಟ್ ತೊಗೊಂಡು ಹೋಗ್ತಾನೆ. ಈ ಹುಡುಗ ಯಾರು ಇವನ್ ಫ್ರೆಂಡು ಇರ್ತಾನೆ, ಅಕ್ಯೂಸ್ಡ್ ಫ್ರೆಂಡು, ಅವ್ನು ಕರ್ಕೊಂಬರೋದಷ್ಟೇ ಅವ್ನ ಕೆಲಸ. ಕರ್ಕೊಂಬಂದ್ರೆ ಅವನೊಂದು ಕಾರ್ ಹತ್ರ ಕರ್ಕೊಂಬರ್ತಾನೆ, ಅಲ್ಲಿ ಇವನು ಇರ್ತಾನೆ. ಅವನಲ್ಲಿ ಕೂಡಿಸ್ತಾರೆ, ಕೂಡಿಸಿದ ತಕ್ಷಣ ಬಿಗಿದು ಬಿಡ್ತಾರೆ, ಸ್ಟ್ರ್ಯಾಂಗುಲೇಟ್ ಮಾಡ್ಬಿಟ್ಟು ಅವ್ನು ಸಾಯಿಸ್ಬಿಟ್ಟು ತೊಗೊಂಡೋಗಿ ಫ್ಲೋಯಿಂಗ್ ವಾಟರ್ನಲ್ಲಿ ಯಾವುದೋ ಡ್ಯಾಮಲ್ಲಿ ಬಿಸಾಕ್ಬಿಡ್ತಾರೆ ಯಾದಗಿರಿನಲ್ಲಿ. ಇದಕ್ಕೆಲ್ಲ ಪಾಲ್ಗೊಂಡಿದ್ದಂಥ ಒಬ್ಬ ಹುಡುಗ ನಾಳೆ ನನ್ನ ತಲೆ ಮೇಲೆ ಬರಬಾರ್ದು ಅಂತ ಇದೆಲ್ಲ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ.
ಇನ್ನು ಕೀಪ್ಯಾಡ್ ಮೊಬೈಲ್ ಇದ್ದಿದ್ದ ಕಾಲದಲ್ಲಿ. ಟ್ರಯಲ್ ನನ್ನ ಮುಂದೆ ನಡೀಲಿಲ್ಲ, ಬೇರೆಯವ್ರ ಮುಂದೆ ನಡೆದಿತ್ತು. ಆ ಕೋರ್ಟ್ಗೆ ಹೋದೆ, ಎಲ್ಲ ಹಾಸ್ಟೈಲ್ ಆಗ್ಬಿಟ್ಟಿದ್ದಾರೆ. ಅವರಪ್ಪ ಕಂಪ್ಲೇನೆಂಟು, ಡಾಕ್ಟರ್ ಅಪ್ಪ ಕಂಪ್ಲೇನೆಂಟು, ಅವನು ಹಾಸ್ಟೈಲು. ಅವನೇನ್ ಹೇಳ್ತಾನೆ ಗೊತ್ತಾ? ಕೋರ್ಟ್ಗೆ ಬಂದು ಕೊಟ್ಟಿದ್ದೆ ಕಂಪ್ಲೇಂಟು, ನಮ್ಮ ನೆಂಟ್ರು ಹೇಳಿದ್ರು ಬೆಂಗಳೂರಿನಲ್ಲಿ MG ರೋಡಲ್ಲಿ ನನ್ನ ಮಗನ್ ನೋಡಿದ್ರಂತೆ ಅಂತ. No, that is a case of corpus delicti, where the dead body is not found and there is no other material on record to show whether the crime is completed or not ಅಂತ. ಕೊನೆಗೆ ಪ್ರಾಸಿಕ್ಯೂಟ್ರು ಇದನ್ನ ಪ್ಲೇ ಮಾಡ್ಸೋಣ ಅಂತ. ಎವಿಡೆನ್ಸ್ ಇಲ್ಲ, ಟೆಕ್ನಿಕಲಿ 65B certificate ಇಲ್ಲ, how it has been seized ಅಂತಿಲ್ಲ, ಯಾರಿಂದ ಸೀಸ್ ಮಾಡಿದ್ದಾರೆ ಅನ್ನೋದಕ್ಕೆ ಸರಿಯಾಗಿ ಇಲ್ಲ, ಎವಿಡೆನ್ಸ್ ಇಲ್ಲ. Panch witnesses said to have participated in seizure of that mobile telephone turned hostile. Mobile phone belongs to one of the accused ಅಂತ ಪ್ರೂಫ್ ಇಲ್ಲ. Assuming that I take it, it amounts to confession 25. ಏನ್ ಮಾಡೋದು? On the ground of corpus delicti I had to acquit. ನೀವು ನೋಡಿ ಅಂತ ನಾನು ಹೇಳಿದೆ. ನಾನು ನೋಡಲ್ಲ, ನೀವು ಎವಿಡೆನ್ಸ್ ಆಗ್ತಂದ್ರೆ ನಾನು ನೋಡ್ತೀನಿ, ಇಲ್ಲದ್ರೆ personally I get prejudiced. That's not the requirement. If it is evidence, you bring it. Otherwise I am part of the interested person ಆಗ್ಬಿಡ್ತೀನಿ. I can't conduct the case. ನೀವು ಅದನ್ನ ಎಕ್ಸಿಬಿಟ್ ಮಾಡಿಸೋದಕ್ಕೆ ಮೊದಲೇ ಮಾಡಿಸಿದ್ರೆ IO ಗಿಒನಲ್ಲಿ ಆಗ್ತಿತ್ತು ಅಂತ. ಸಂತೋಷ್ ಅಂತ ಕಾಣುತ್ತೆ, if I am not mistaken. Santosh ಅಂತ IO ಅವಾಗೇ ಹೇಳಿದ್ದೆ ಏನ್ ಮಾಡಬೇಕು ಅಂತ. ಎಲ್ಲಿದಾರೋ ಏನ್ ಮಾಡಿದಾರೋ ಗೊತ್ತಿಲ್ಲ. See, these are all the things that are there. Therefore, here, what happens is recovery, dead body is recovered at the instance of the accused, which is the strongest circumstance in a circumstantial evidence. And two more witnesses have said, ಇವನು ಮೋಟರ್ ಬೈಕ್ ಮೇಲೆ ಕರ್ಕೊಂಡು ಹೋಗಿದ್ದು, ಅಲ್ಲಿ ಇಳಿದಿದ್ದು, ಇಬ್ರು ವಿಟ್ನೆಸಸ್ ಹೇಳ್ತಾರೆ, ಆ ಕಾಲುವೆ ಕಡೆಗೆ ಹೋಗಿದ್ದು ಎಲ್ಲಾನು. They are the last seen witnesses and their statements is also recorded under 164.
Yes.
ಮತ್ತೆ ಈಗ ಒಂದೇ ಏನಪ್ಪಾ ಅಂದ್ರೆ ಫಸ್ಟ್ ಅಕ್ಯೂಸ್ಡ್ ಮೇಲೆ ಇದೆ, ಸೆಕೆಂಡ್ ಅಕ್ಯೂಸ್ಡ್ಗೆ ಏನು ಅಂತ ಡೌರಿ ಹಾಕಿಸ್ಕೊಂಡ. If that is to be considered only 302, maybe you have a good choice. But if it is 304B, automatically you being the recipient of the dowry amount, that too in the bank account, what is your answer? ಇಲ್ಲ ನಮ್ಮ ಬೀಗ ಸಾಲ ಕೊಟ್ಟಿದ್ದ, ನಾನು ಅದನ್ನ ವಾಪಸ್ ಇಸ್ಕೊಂಡೆ ಅಂತೀರಾ? ಹೇಳ್ಬೋದು ಬೇಕಾರೆ. ತೆಂಗಿನಕಾಯಿ ದುಡ್ಡು ಮಾರಿದ್ರು ಅದನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ? ಮಂಡ್ಯ ಕಡೆ ತಾನೆ, ಏನ್ ಬೇಕಾದ್ರೆ ಇರ್ಬೋದು. See, that's why at this stage it is dangerous to jump into any conclusion. Courts have cautioned. Honorable Supreme Court has cautioned many times. Don't venture mini trial in a matter of this nature. Don't venture mini trial. Look at the material. Fine. If he is required to face the trial, ಹೋಗ್ಲಿ ಬೇಲ್ ಮೇಲೆ ಇಲ್ವಾ, ಏನೋ ಒದ್ದಾಡೋಣ, ಬೇಲ್ ಮೇಲೆ ಇದ್ದಾನೆ, ಹೋಗ್ತಾನೆ, ಟ್ರಯಲ್ ಮಾಡ್ತಾನೆ, ಎಕ್ಸ್ಪಿಡೇಟ್ ಮಾಡಿಸ್ಕೊಳ್ಳಿ, ಟ್ರಯಲ್ ಎಕ್ಸ್ಪಿಡೇಟ್ ಮಾಡಿಸ್ಕೊಳ್ಳಿ, show your innocence, come out.
That's it. Yes, please.
Number 54, Narendra Gowda.
ಬಂತಾ? Awaiting the trial court records, release this matter on 25/6.
55 adjourned. 56, Sunil Kumar Patel.
ಅದು ಅವ್ರೇನೋ ಟೈಮ್ ಕೇಳಿದ್ರಲ್ವಾ? 56, 57? 56.
56.
Yes, what is the conviction, sir?
Conviction for 1 year in the trial court, my lords, in the first Offense 279.
Offence.
4A, my lord.
All right.
337.
ಬರ್ಕೊಳ್ಳಿ, IA 1 of 20, heard on IA 1 of 24. Same is filed seeking suspension of sentence. Accused is convicted for the offence under section 304A IPC and ordered to undergo a simple imprisonment for 1 year, which was confirmed by the first appellate court. Full stop. Pending consideration of the revision petition on merits, comma, sentence is suspended on following grounds. Accused shall execute a bond in a sum of rupees 25,000 with one surety for the like sum to the satisfaction of the trial court. Next, accused shall appear before the court, this court or before trial court as and when directed. Matter requires reconsideration. Admit, call for trial court records, post for hearing. Yes.
Grateful, my lords.
57, Chandrasekhar B.
Chandana Shekhar. Request release this matter on Monday. Rajendra Reddy.
Number 58, S.G. Rajendra Reddy.
Awaiting LCR. Office reports that trial court records have been received, trial court records and first appellate court has been received. Release this matter on 24/6. Vijay Kumar.
Number 59, Vijay Kumar.
Yes, sir. Yes, sir. ಮೊನ್ನೆದೆ. ಹಾ, ಹೇಳಿ, ಏನಾಯ್ತು? HGP?
My lord.
Now he is not driving the vehicle, man. Since the accident, he has left that job. Now he is working in a
ಅದಾಯ್ತು ಬಿಡ್ರಿ, ಅದೆಲ್ಲ ಆಯ್ತಲ್ಲ.
He is having a 3-year-old child.
Those are all not considerations. ಕೆಲಸ ಹೋಯ್ತು ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಇನ್ನೊಂದ್ ಕೆಲಸ ಸೇರ್ಕೊಳ್ಳಿ.
He was working for as a private driver. After the accident, he has quit the job. And I'm relying on two judgments, madam.
ಕೊಡಿ. Heard further arguments of counsel for revision petitioner. Memo with citations filed, copy furnished to the HCGP. HCGP seeks time to file his reply, to address the reply arguments released on 26/6. Yes. ನೋಡ್ರಿ ಅದೇನೋ.
That day I will also make few submissions. On that day I will also make few submissions.
ಇವತ್ತೇ ಹೇಳಿ, ಅದಕ್ಕೆಲ್ಲ ಇನ್ನೊಂದಿನ ಕೊಡಲ್ಲ. ನೀವ್ ಹೇಳಾಗಿದೆ ಎಲ್ಲ, ನಾನು ಇನ್ನೇನ್ ಕೊಡಕ್ಕಿದೆ?
Entire complaint.
ಸ್ವಾಮಿ, ನೀವು ಸಾಯಿಸಿದಿರಿ, ಅದೋಯ್ತು. ಈಗ ಶಿಕ್ಷೆ ಪ್ರಮಾಣ ಕಮ್ಮಿ ಮಾಡಿ ಅಂತ ಹೇಳ್ತಾ ಇದಾರೆ. ಕನ್ವಿಕ್ಷನ್ ಎಲ್ಲೂ ಮೇಂಟೈನ್ ಮಾಡಕ್, ಕನ್ವಿಕ್ಷನ್ ತಪ್ಸೋ ಪ್ರಶ್ನೆನೇ ಇಲ್ಲ.
Not
ಶಿಕ್ಷೆ ಪ್ರಮಾಣ ಎಷ್ಟು ಅನ್ನೋದ್ ಪ್ರಶ್ನೆ.
Only my argument is constraint Reducing the sentence.
ಮತ್ತೆ ಹೇಳಿ ಅದನ್ನ. ಆಯ್ತು, 3 ವರ್ಷದ ಮಗಳಿದ್ದಾಳೆ ಅನ್ನೋದು ಒಂದು ಮಿಟಿಗೇಟಿಂಗ್ ಸರ್ಕಮ್ಸ್ಟಾನ್ಸು. ಅದು ಅಡ್ಮಿಟೆಡ್ಲಿ ಆಫ್ಟರ್ the incident ಮದುವೆ ಮಾಡ್ಕೊಂಡಿರೋದು, ಮದುವೆ ಮಾಡ್ಕೊಂಡ್ರೆ ಮಕ್ಕಳಾಗುತ್ತೆ. It's not a mitigating circumstance. ಮುಂದೆ.
Only thing is.
ಈಗಲೇ ಬರೀಲೇನು?
ಬೇಡ.
ಮತ್ತೆ ಬಿಡಿ, ಅವ್ರಿಗೊಂದು ಹೇಳಿದೀವಲ್ಲ, ಸುಮ್ಮನೆ ಇನ್ನೇನೋ ಸಬ್ಮಿಷನ್ ಅಂತೆ.
ಅದು ಕೂಡ
ಕೆಲಸ ಕಳ್ಕೊಂಡಿದ್ರಿಂದ ಆಕ್ಸಿಡೆಂಟ್ ಮಾಡೊಬ್ಬನ್ ಸಾಯಿಸ್ಬಿಟ್ರೆ ಅಂತ ಕೆಲಸದಲ್ಲಿ ಇಟ್ಕೋತಾ ನಾನು? ನೀವೇ ನಿಮ್ ಡ್ರೈವರ್ ಒಬ್ಬನ್ ಸಾಯಿಸಿದಾನೆ ಅಂದ್ರೆ ಇಟ್ಕೋತೀರಾ? ನಾಳೆ ಬೆಳಗ್ಗೆ ಹೋಗ ಆಚೆಗೆ ಅಂತೀರಿ. ಎಸ್ ವೀರಭದ್ರ ಸ್ವಾಮಿ, ವೀರಭದ್ರ ಸ್ವಾಮಿ
Number 60, Veerabhadraswamy.
ಅವ್ರ ಮೇಲೆ ಯಾವುದು ಕ್ರಿಮಿನಲ್ ಆಂಟಿಸಿಡೆನ್ಸಿ ಇಲ್ಲ ಇಲ್ಲ my lord.
ಪಾಸ್ ಓವರ್ ಮಾಡಿ. ಇಲ್ಲ ತಾನೆ? ಮತ್ತೆ ನೋಡೋಣ ಬಿಡಿ, ಅವ್ರು ಬರ್ಲಿ ನೋಡೋಣ, ಬೇಕಾದ್ರೆ ಮಾಡಿಫೈ ಮಾಡಿದ್ರೆ ಆಯ್ತು.
ಆಗ್ಬೋದು
Santosh Nagarale.
Santosh S. Nagrale.
I am for the respondent number 4, my lord, in this matter.
For short accommodation, my lord. Senior is having
No, no adjournment, don't ask for all those things.
personal inconvenience, my lords.
ಆ No sir, ಅವೆಲ್ಲ ನಡೆಯೋದಿಲ್ಲ.
Senior is having some personal inconvenience. Apologies, my lords.
Argument ಮಾಡೋದಾದ್ರೆ ಮಾಡಿ, ಮೊನ್ನೆಯಿಂದ ಇವತ್ತಿಗೆ ಹಾಕೊಂಡಿರೋದು. ನೋ ಕ್ವಶನ್ ಆಫ್ ಇನ್ ಬೆಳಗ್ಗೆ ಇರ್ಲಿ ಕನ್ವೀನಿಯನ್ಸ್ ಇರ್ಲಿಲ್ವಾ?
Lords.
Entry ಮಾಡ್ಬೇಕಾದ್ರೆ ಕನ್ವೀನಿಯನ್ಸ್ ಇರ್ಲಿಲ್ವೇನ್ರಿ?
Apologies.
No mister, argue or I will pass orders. You fail to argue ಅಂತ ಹೇಳಿ ಬರಿತೀನಿ.
He listed on Monday.
Nothing doing. Nothing doing. It was adjourned from the previous day to today with a specific understand you argue the matter.
He has some personal inconvenience, my lords. Apologies, my lords.
Sir, what is your good name?
Five.
Shri Abhay, representing the counsel for appellant, refuses to argue the matter.
My lords.
ಬರ್ಕೊಳ್ಳಿ, ಕೊಡಿ records.
Lords.
Mister Haladi
Apologies, my lords.
refuses to argue the matter ಅಂತ ಬರ್ಕೊಂಡಿದ್ದೀನಿ, ಇನ್ನೇನ್ ಮಾಡೋದು? Apology.
Serious. Apologies, my lords.
No sir, please argue or say something.
Senior is not there, my lord.
No, nothing doing. You tell Santosh that it will not be entertained. Such type of conduct is not appreciated by this court. ಬೆಳಗ್ಗೆ ಇಂಟ್ರೀಮ್ ಆರ್ಡರ್ ಬರುವಾಗ ಚೆನ್ನಾಗಿರುತ್ತೆ, ಮಧ್ಯಾಹ್ನಕ್ಕೆ ಫೈನಲ್ ಆರ್ಗ್ಯುಮೆಂಟ್ ಬಂತು ಅಂತಂದ್ರೆ ಇಲ್ವಾ? Nothing doing. ಬಾ ಅಂತೇಳಿ ಆರ್ಗ್ಯುಮೆಂಟ್ ಮಾಡಕ್ಕೆ ಹೇಳಿ. ಇನ್ನೂ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಪಾಸ್ ಓವರ್ ಮಾಡಿರ್ತೀನಿ, ಬಂದು ಆರ್ಗ್ಯುಮೆಂಟ್ ಮಾಡಕ್ಕೆ ಹೇಳಿ. No question of granting time. ಇಂಥವೆಲ್ಲ ನಿಂತೋಗ್ಬಿಡ್ಬೇಕು. ಮೊನ್ನೆ ಕೇಳಿದಿರಿ, ಇವತ್ತು ಕೊಟ್ಟಿದ್ದೀನಿ. At your choice I given it today. Then where the inconvenience? It is not listed for the first time and appeal is of the year 2019, revision is of the year 2015. What is the great ground to adjourn the matter? Nothing doing. Yes. Sampath Ramaiah, Sampangi Ramaiah. ಏನು 138 ಕೇಸಲ್ಲೆಲ್ಲ ಯಾಕೆ ಅಮಿಕಸ್ಸು? ಅಲ್ಲ, ಇದು IPC offence.
Number 62.
Yes my lord.
ಏನು ಅಫೆನ್ಸ್ ಹೇಳಿ?
420, 468.
ಅವರೆಲ್ಲಿ ಕಾಣ್ತಾನೆ ಇಲ್ಲ ಅಲ್ಲ ಸಂಪಂಗಿ ರಾಮಯ್ಯ ಎಲ್ಲಿ? ರಾಜು ಎಲ್ಲಿ? Where is Mister Sampangi Ramaiah? ಅವ್ರದ್ದೊಂದು ಫೋನ್ ಮಾಡ್ರಿ, ನಂಬರ್ ಇತ್ತಲ್ಲ, ಮೊನ್ನೆನೂ ಲಿಸ್ಟ್ ಆಗಿತ್ತು. Pass over, find out, he will come usually, ತಪ್ಸಲ್ಲ. Desu Reddy, Yes, mister.
Serial number 63, Desi Reddy.
There is a ample material for.
All right. Relist this matter for hearing on Monday. You place written arguments.
ಈಗ only 26.
No, you place the written arguments now, we'll try to pass orders.
ಮಾಡ್ತೀನಿ.
Narasimhan, Narasimhachar.
Serial number 64, K V Raghavendra Reddy.
304A, my lord.
ಅವ್ರು ಬಂದಿಲ್ವಲ್ಲ?
Yes.
ಮೊನ್ನೆ ಬರ್ತೀನಿ ಅಂದ್ರು, ಮೇಡಮ್ ಕೇಳಾಯ್ತು, ಎಲ್ಲರ ಆಯ್ತು. Pass over. Kemparaju, Kemparaju.
Serial number 65, Kemparaju.
ಕೊಡಿ. ಕೆಂಪರಾಜು, ಆ ಹುಡುಗಿಯಲ್ಲಿ Rakshita, madam Rakshita, Kemparaju pass over ಬರ್ಲಿ. ಹರೀಶ್ ಕುಮಾರ್, ಹರೀಶ್ ಕುಮಾರ್.
Serial number 66, Harish Kumar D.
ಇದು ಮೊನ್ನೆದೆ ತಾನೆ? Pass over. Ramesh.
I for the petition.
Yes sir.
But in this matter, cheque amount is rupees 5 lakhs, my lord. ಇದರಲ್ಲಿ ಸೆಟಲ್ಮೆಂಟ್ ಬಗ್ಗೆ we have discussed. ನೋಡಿ ಅದರಲ್ಲಿ there.